ॐ नमः शिवाय। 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 ॐ नमः शिवाय।
ಯುಗಾದಿ ಅಂದ್ರೆ ಯುಗದ ಆದಿ. ಇದು ಕಲಿಯುಗದ ಆರಂಭದ ದಿನ ಅಂತ ಕೂಡ ಅಂತಾರೆ. ಕ್ರಿಸ್ತಪೂರ್ವ ಮೂರ್ ಸಾವಿರದ ನೂರ ಎರಡರಲ್ಲಿ ಕಲಿಯುಗ ಪ್ರಾರಂಭವಾಗಿದ್ದು, ಕೆಲವೊಂದು ಗ್ರಂಥಗಳ ಪ್ರಕಾರ ಬ್ರಹ್ಮ ಸೃಷ್ಟಿಯನ್ನ ಶುರು ಮಾಡಿದಂಥ ದಿನ ಇದೇ ದಿನ. ಇದು ಪ್ರಕೃತಿಯಲ್ಲಿ ಮರ ಗಿಡಗಳು ಚಿಗುರೊಡೆಯೋ ಕಾಲ. ಇನ್ನು ಯುಗಾದಿಯ ದಿನ ಪಂಚಾಂಗ ಶ್ರವಣ. ವರ್ಷದ ಆದಿಯಾಗಿರೋದ್ರಿಂದ ಈ ವರ್ಷ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋ ಕುತೂಹಲ ಎಲ್ಲರಿಗೂ ಇರುತ್ತೆ. ಹಾಗಾಗಿ ದೇವಸ್ಥಾನಗಳಲ್ಲಿ ಈ ದಿನ ಪಂಚಾಂಗ ಶ್ರವಣ ಮಾಡ್ತಾರೆ. ಪಂಚಾಂಗ ಶ್ರವಣ ಅಂದ್ರೆ ಭವಿಷ್ಯ ಕಾಲದ ಪರಿಕಲ್ಪನೆ, ಪ್ರತಿನಿತ್ಯ ಬೇಕಾಗಿರೋ ಮೂಲಭೂತ ಅಂಶಗಳನ್ನು ಒಳಗೊಂಡಿರೋ ಕ್ಯಾಲೆಂಡರ್ ಅನ್ಬಹುದು. ತಿಥೇತ ಶ್ರೀಯಾಮಾಪ್ನೋತಿ ವಾರಾದಾಯಿಷ್ಯ ಮರ್ಧನಂ ಅಂದ್ರೆ ಕಾಲದ ಪರಿಕಲ್ಪನೆಗಾಗಿ ಪಂಚಾಂಗ ಶ್ರವಣ. ಇನ್ಫ್ಯಾಕ್ಟ್ ಪ್ರತಿನಿತ್ಯ ಪಂಚಾಂಗ ಶ್ರವಣ ಮಾಡಬೇಕು ಗೊತ್ತಾ? ಆದ್ರೆ ಆಧುನಿಕ ಜೀವನ ಶೈಲಿಯಲ್ಲಿ ಯಾರಿಗೂ ಇದಕ್ಕೆ ಸಮಯ ಇಲ್ಲದ ಕಾರಣ ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಯುಗಾದಿಯ ದಿನ ಇದನ್ನ ಮಾಡೋದು. ಸಂಸ್ಕೃತದಲ್ಲಿ ಪಂಚಾಂಗ ಅಂದ್ರೆ ಐದು ಭಾಗಗಳಿಂದ ಕೂಡಿರೋದು. ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ, ಅವೇ ಈ ಐದು ಭಾಗಗಳು. ಇನ್ನು ಯುಗಾದಿ ಅಂದ್ರೆ ಮಾವಿನೆಲೆಯ ತೋರಣವನ್ನ ಕಟ್ಟುವುದು ಅಲ್ವಾ? ನೋಡಿ, ಮಾವಿನ ಹಣ್ಣು ತಿಂದ್ರೆ ಅದು ವಿಪರೀತ ಉಷ್ಣ, ಆದ್ರೆ ಮಾವಿನ ಎಲೆಯ ವಾಸನೆ ತಂಪು ಗೊತ್ತಾ? ಇನ್ನು ಮಾವಿನ ತೋರಣ ಸಹ ಬಹುಮುಖ್ಯ. ಇದು ಒಟ್ಟು ಕುಟುಂಬದ ಸಂಕೇತ. ಎಲೆಗಳು ಎಲ್ಲವೂ ಒಂದೇ ಸಮ ಇರಲ್ಲ ಅಲ್ವಾ? ಅದೇ ರೀತಿ ಇದು ದೊಡ್ಡವರು ಸಣ್ಣವರು ಎಲ್ಲರೂ ಒಟ್ಟಿಗೆ ಕೂಡಿ ಆಚರಿಸುವ ಹಬ್ಬ.
ಅನ್ನೋದನ್ನ ಸೂಚಿಸುತ್ತೆ. ತಮ್ಮೆಲ್ಲರಿಗೂ ವಿಶ್ವವಸು ಸಂವತ್ಸರಕ್ಕೆ ಸುಸ್ವಾಗತ. ಚಾಂದ್ರಮಾನ ಯುಗಾದಿಯ ಶುಭಾಶಯಗಳು.
ಒಬ್ಬಟ್ಟು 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 ಅವಯ್ಯ ನಂಗೆ, ಅವಯ್ಯ ನಂಗೆ.
ಏ, ನಿಂಗಲ್ದೆ ಇನ್ಯಾರಿಗ್ಲ ಮಗ? ಒಬ್ಬಟ್ಟು ಅಂದ್ರೆ ಜೀವನೇ ಬಿಟ್ಬಿಡ್ತಾನೆ. ನಿನಗ್ ಶಾನೆ ಆಸೆ ಅಂತಲೇ ಮಾಡಿಟ್ಟಿರೋದು.
ಅವಯ್ಯ ಅವಯ್ಯ, ಇನ್ನೊಂದು ಇನ್ನೊಂದು ಇನ್ನೊಂದು.
ತಿನ್ನು ಕಂದ.
ಹಾಕು ಹಾಕು. ಅವಯ್ಯ ನಂಗೆ ಹಾಕು.
ನಿಂಗು.
ಹಾಕಲ್ಲ ಹಾಕಲ್ಲ.
ಹಾಕು.
ಅಪ್ಪ ಹಿಂಗೆ, ಅಪ್ಪ ಹಿಂಗೆ, ಅಪ್ಪ ಹಿಂಗೆ.
ಮೊದ್ಲು ನಿಂಗಾಗ್ಲಿ ಮಗ, ಆಮೇಲೆ ನಂಗಾಯ್ತು.
ತಿನ್ನು.
ಅಪ್ಪ ಹಿಂಗ, ಅಪ್ಪ ಹಿಂಗ.
ಸಾಕು ಸಾಕು ಸಾಕು.
ಬಹು ಪಸಂದಾಗೈತೆ, ಬಹು ಪಸಂದಾಗೈತೆ. ಅವಯ್ಯ ನಿಂಗೆ.
ನೀ ತಿಂದ್ರೆ ನಾನ್ ತಿಂದಂಗೆ. ತಿನ್ನು ಕಂದ.
ಓದು ಯುಗಾದಿ ಹಬ್ಬದಾಗ ಮಾಡಿದ್ರೆ ಒಬ್ಬಟ್ಟು ನೀನು. ಹ್ಮ್.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಹೊಂಗೆ ಹೂವ ತಂಗಲಲ್ಲಿ ಭೃಂಗದ ಸಂಗೀತ ಕೇಳಿ, ಹೊಂಗೆ ಹೂವ ತಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳ ಬರುತ್ತಿದೆ. ಆ, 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 ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ.